Hello friends, hi, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಏನೂ ಮಾಡ್ತಾಯಿಲ್ಲ, ಸಾರಿ, ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಬ್ಯುಸಿ ಏನಪ್ಪ ಅಂತಂದರೆ, ಸೊ ನನ್ನ ತಂಗಿಗೆ ಮ್ಯಾರೇಜ್ ಫಿಕ್ಸ್ ಆಗಿದೆ. ಸೊ ಹಾಗಾಗಿ ಮ್ಯಾರೇಜ್ ಕೆಲಸಗಳಲ್ಲಿ ತುಂಬಾ ಬ್ಯುಸಿ ಆಗಿದ್ದೀನಿ friends. So sorry. And April twenty six ಕನ್ನೋದು ಬರ್ಡೇ ಆಯಿತು. ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ಸೊ ಎಸ್, ಕಣ್ಣು ಬರ್ಡೇ ದಿನ ವಿಡಿಯೋ ಮಾಡಿದ್ದೆ, ಎಡಿಟ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಯಾಪಿ ಬರ್ಡೇ ಕಣ್ಣು. ಕಣ್ಣು ಇವತ್ತು ಬರ್ಡೇ ಫ್ರೆಂಡ್ಸ್.
ಕೇಕ್ ಎಲ್ಲಿ?
ಕೊಡಲ್ಲ.
ಯಾಕ?
ಏನು ಕೊಡಲ್ಲ, ಅದು ನನ್ನ ಬರ್ತಡೆ ಅಲ್ವಲ್ಲ.
ನೀನ್ ಬರ್ತಡೆ ಕೊಡ್ತೀಯಾ ನಂಕ? ಹಾ.
ನನ್ನ ಬರ್ತಡೆ ನೀನು ಕೊಡಬೇಕಾ? ಇದು ನನ್ನ ಬರ್ತಡೆ, ನಿನ್ನ ಬರ್ತಡೆ ಅಲ್ಲ. ನೀನು ಕೊಡ್ಬೇಕಾಗಿರೋದು.
ಅಮ್ಮ.
ಹ್ಞೂ ಹ್ಞೂ ಆಯಿತು, ನಾನು ಕೊಡ್ತೀನಿ ಗಿಫ್ಟ್.
ಏನು ಗಿಫ್ಟ್ ತಿಂತೀಯ? ಏನು ಬೇಕು? Happy birthday to you.
ಸ್ವಲ್ಪ ಸ್ವಲ್ಪ ಹಾಕ್ರಿ, ಪಂಚೆ ಮೇಲೇ ಬೀಳಲಿ. ಹ್ಞೂ.
ಕನ್ನದು ರೆಡಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ, ಕೋಪ ಮಾಡ್ಕೊಂಡಿದ್ದಾನೆ. ದೇವಸ್ಥಾನಕ್ಕೆ ಹೋಗ್ಬೇಕೀಗ.
ಹೇ
ಸೊ
ಹಾಯ್ ಫ್ರೆಂಡ್ಸ್.
ಬಿದ್ದೋಗ್ತೀನಿ. ಹ್ಯಾಪಿ ಬರ್ಡೇ ಕಣ್ಣು.
ಯಾಕೆ ಹೋಗೋದು? ಆ ನಿನಗೆ ಚಾಕ್ಲೇಟ್ ತಗೊಬಂದು ಇದು
ಕೂದಲೆಲ್ಲ ಉದ್ರೋಗ್ತಾ ಇದೆ ಇವ್ರು ಕೊಡೋ ಟಾರ್ಚರ್ಗೆ. ನಡಿ, ತಲೆ ಬಾಚ್ಕೊಂಡು ನೀಟಾಗಿ ಕ್ರೀಮೆಲ್ಲ ಹಾಕ್ಕೊಂಡು ರೆಡಿ. ಒಣಗಿರ್ಲಿಲ್ಲ, ಕ್ಲಿಪ್ ಹಾಕ್ಕೊಂಡೆ ನೋಡಿ. ಆ ಕೂದಲ ಮೇಲೇ ಓಡಾಡ್ತಾ ಇದ್ದಾರೆ.
ಹಾಕ್ಲಾ ಮಮ್ಮಿ?
ಬೇಡ, ಬಾಚ್ಕೊಂಡು ಹಾಕ್ಕೊಂಡು.
ಮಮ್ಮಿ
ಹಾಂ, ಏನಪ್ಪ?
ನಾನು ಬರ್ತೀನಿ ನಾನು.
ಆಯಿತು, ಬರು.
ಸೊ ಫಸ್ಟಲ್ಲಿ ಹೇಳಿದೆ ಅಲ್ವಾ, ನಮ್ಮ ಸಿಸ್ಟರ್ ಮ್ಯಾರೇಜ್ ಫಿಕ್ಸ್ ಆಗಿದೆ. ಸೊ ಇನ್ನೊಂದು ವೀಕ್ ಇದೆ ಅಷ್ಟೇ ಫ್ರೆಂಡ್ಸ್. ಶಾಪಿಂಗೆಲ್ಲ ಕಂಪ್ಲೀಟ್ ಆಗಿದೆ, ಸ್ಟಿಚ್ ಎಲ್ಲ ಕೊಟ್ಟಿದ್ದೀವಿ. ಹಾಗಾಗಿ ತುಂಬಾ ಬ್ಯುಸಿಯಾಗಿದ್ದೀನಿ. ಸೊ ಆದಷ್ಟು ವಿಡಿಯೋ ಶೂಟ್ ಮಾಡಿ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಮುಹೂರ್ತ, ರಿಸೆಪ್ಷನ್ ಆ್ಯಂಡ್ ಹಳದಿ, ಸೊ ಎಲ್ಲ ಒಂದೇ ವಿಡಿಯೋದಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ನಾನು, ಓಕೆನಾ? ನಾನೇ ದೊಡ್ಡ ಮಗಳಾಗೋಗಿ ಆಗಿರೋದ್ರಿಂದ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಸೊ ಸ್ವಲ್ಪ ಬ್ಯುಸಿ ಆಗಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅಲ್ಲ, ಜಾಸ್ತಿ ಜಾಸ್ತಿನೇ ಬ್ಯುಸಿ ಆಗಿದ್ದೀನಿ. ಸೊ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋದಕ್ಕೆ, ಓಕೆ.
ಈವ್ನಿಂಗ್ ಆಗಿದೆ ಫ್ರೆಂಡ್ಸ್.
ಇದೆ ಫ್ರೆಂಡ್ಸ್, ಇದೆ ಫ್ರೆಂಡ್ಸ್.
ಹಾಂ, ಏನಪ್ಪ, ಏನು ತೋರಿಸ್ತೀಯಾ? ಬಲೂನ್ಸ್ ಎಲ್ಲ ಸ್ವಲ್ಪ ಯೂಸ್ ಮಾಡ್ಕೊಂಡು ಡೆಕೋರೇಷನ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ಸ್ಪೆಷಲ್ ನೋಡಿ, ಕೆಳಗಡೆ ನೋಡಿಸಿ ನೋಡಿ. ಒಕ್ ಓಕೆ ನೋಡಿ, ಒಕ್ ಒಕ್
Laser light, different different ಈ ಥರದ್ದು ಲೈಟ್ಸು ಕಾಣಿಸುತ್ತೆ. ಬೇರೆ ತೋರಿಸು.
ವೈಟ್ ಫ್ರೆಂಡ್ಸ್ ಮಾ ಇಲ್ಲ ಪ್ಲಾಸ್ಟ್ರು.
ಓಕೆ.
ಒಂದ್ರಲ್ಲಿ ಹಾಕಿಕ್ಕೋ. ಒಂದ್ರಲ್ಲಿ ಮಿಕ್ಸ್ ಆಗ್ಬಿಡ್ತೈತಮ್ಮ. ಯಾವುದು? ಡಿಫ್ರೆಂಟ್ ಕಲರ್ಸು. ಇದು ನಾರ್ಮಲ್ ಇಲ್ಲ, ಇದು ಇದು ಡಿಫ್ರೆಂಟ್, ಇದು ನಾರ್ಮಲ್. ಇದನ್ನ ಹಾಕು, ಇದನ್ನ ತೋರ್ಸು. ನೋಡಿ ಫ್ರೆಂಡ್ಸ್, ಇದು ವರ್ಕ್ ವರ್ಕ್ ನೋಡಿದ್ರು ನಿನ್ ಫ್ರೆಂಡ್ಸ್ ಎಲ್ಲ. ಇದಾದ್ಮೇಲೆ ಇನ್ನೊಂದು ಬರ್ತೈತೆ ನೋಡಿ. ಇದು ಬಂದು
ಸರಿಯಾಗಿ ಹಾಕಿ ತೋರ್ಸು.
ನೋಡಿ ಫ್ರೆಂಡ್ಸ್, ಕದಿ ಇಡೋದು ಹೊಡಿತೈತೆ. ತೋರ್ಸಿ ಇನ್ನೊಂದ್ಸಲ ಸರಿಯಾಗಿ.
ನೋಡಿ ಫ್ರೆಂಡ್ಸ್,
ಹ್ಞೂ
ಇದು ಸ್ಪೈಡರ್ ಮ್ಯಾನ್. ಸ್ಪೈಡರ್ ಮ್ಯಾನ್ ಅಂತ ನಿಮ್ಗೆ ಹೆಂಗ್ ಗೊತ್ತು? ಏಯ್, ಕರೆಕ್ಟಾಗಿ ಹೇಳಿದ್ಯಾ ನೋಡಿ. ಸ್ಪೈಡರ್ ಮ್ಯಾನ್ ಸ್ಪೆಷಲ್ ಐಟಮ್. ನಾವು ಇದು ಇಷ್ಟು ಬಂದ್ ಗೊತ್ತೇ ಇದ್ದಿಲ್ಲ. ಬೇಕಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಲೈಕ್ ಮಾಡಿ, ಲೈಕ್ ಮಾಡಿ, ನಿಮ್ಗೆಲ್ಲ ಕಳಿಸ್ತೀನಿ.
ಆಯ್ತು, ತೆಗೆದ್ಬಿಟ್ಟು ಕಳಿಸು.
ನೋಡಿ, ಟೂ ಟೂ ಅಂತ ಬರ್ತದೆ, ಟೂ.
ನಮ್ಮ ಪುಟಾಣಿಗಳು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ನೋಡಿ ಯಾವ ಥರ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ.
ನಮ್ಮ ಪುಟಾಣಿಗಳು ಫೈನಲಿ ರೆಡಿ ಆದರು ಫ್ರೆಂಡ್ಸ್. ಕನು ದೋಸೆ ತಿಂತಾ ಇದ್ದಾನೆ. ಆ್ಯಂಡ್ ನಮ್ಮ ಚಾರು ಸ್ಫೂರ್ತಿ ಸ್ವಲ್ಪ ಟಚಪ್ ಮಾಡ್ಕೊಳ್ತಾ ಇದ್ದಾರೆ. ಫೋಟೋಸ್ ಚೆನ್ನಾಗಿ ಬರಬೇಕಂತೆ, ಸೊ ಅದಕ್ಕೆ ಸ್ವಲ್ಪ ಟಚಪ್ ಮಾಡ್ಕೊಳ್ತಾ ಇದ್ದಾರೆ. ರೂಮಿಂದ ಹೊರಗಡೆ ಬಂದಮೇಲೆ ತೋರಿಸ್ತೀನಿ ರೀ. ಬಿಸಿಬೇಳೆಭಾತ್ ಮಾಡಿದ್ದಾರೆ, ದೋಸೆ.
ಇನ್ನಿಂಗ್ಸ್ನ ಕಡೆಯ ಓವರ್ ಇದೆ.
To you, happy birthday to you, happy birthday dear Vihaan, happy birthday to you.
Day, dear Vihaan. Happy happy birthday Vihaan. ಇಲ್ಲಿ ಕ್ಯಾಮ್ರಾ ನೋಡು,
ಅಕ್ಕಗೆ ತಿನ್ಸು ಒಂಚೂರು.
ಕ್ಯಾಮ್ರಾ ನೋಡು. ಕೊಡು, ಚಾರುಕಕ್ಕೆ ತಿನ್ಸು. ಹ್ಞೂ, ಯೋಚನೆ ಮಾಡ್ತಾ ಇದ್ದಾನೆ.
ಆಂಟಿಗೆ ತಿನ್ಸು ಹೋಗಿ.
Happy birthday.
<laughs>
ನೋಡಕ್ ಸಿಕ್ತು ನಮಗೆ. ಅದನ್ನ ತುಂಬಾ ಚೆನ್ನಾಗಿ ಉಪಯೋಗ ಪಡಿಸ್ಕೊಂಡಿದ್ದಲ್ಲಿ ಪ್ರಿಯಾಂಶ್ ಆರ್ಯ ಮತ್ತೆ
ಅಲ್ಲಿ.
ಇಲ್ಲಿ ನೋಡ್ಕೊಂಡು.
ಚಾಲೆಂಜಸ್ ನ ಅಕ್ಸೆಪ್ಟ್ ಮಾಡಿ ಮುಂದೆ ನುಗ್ತಾರೆ ಅಂತೇಳಿ, ಅದಕ್ಕೋಸ್ಕರನೇ ಅವರು one of the best.
Okay friends, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಯಾವಾಗಲೂ ಖುಷಿ ಖುಷಿಯಾಗಿರಿ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ಣು ತುಂಬ ನಿದ್ದೆ ಮಾಡಿ. Okay, so bye, take care.